ಅಣ್ಣಿಗೇರಿ ಮತ್ತು ಹುಬ್ಬಳ್ಳಿ ತಾಲೂಕಿನಲ್ಲಿ ನಾ ಕನಿಷ್ಠ ಒಂದು 8 ಗುಡಿಗಳಿಗೆ ಭೇಟಿ, ಮೇಲಿದ್ದಂತ ಗುಡಿಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಎಲ್ಲ ಕಡೆ ಪೂಜೆ ಮಾಡಿದ್ದಾರೆ ಎಲ್ಲರೂ, ಎಲ್ಲ ಹಿರಿಯರು, ಎಲ್ಲ ಸಮಾಜದವರು, ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಅದಕ್ಕೆ ಗೌರವ ತರುವಂತ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಾನು ಕ್ಷೇತ್ರದ ಎಲ್ಲ ಜನರಿಗೂ ಕೂಡ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ತಾವೇನು ಇಡೀ ದೈವ ಇವ ಎಲ್ಲರೂ ಕೂಡ್ಕೊಂಡು ಇವತ್ತೇನ ಈ ಕಾರ್ಯಕ್ರಮ ಹಮ್ಮಿಕೊಂಡ್ರಿ, ತಮ್ಗೆಲ್ಲರಿಗೂ ಶುಭ ಕೋರಿ ಆ ರಾಮನ ಆಶೀರ್ವಾದ ನಮಗಾಗ್ಲಿ, ಆಂಜನೇಯನ ಆಶೀರ್ವಾದ ಆಗ್ಲಿ, ಈ ಬರಗಾಲ ದೂರ ಹೋಗ್ಲಿಕ್ಕೆ ಈಗಾಗಲೇ ಕರ್ನಾಟಕ ಸರ್ಕಾರ ತನ್ನ ಒಂದು ಹೆಜ್ಜೆ ಮುಂದಿಟ್ಟರು ಕೂಡ ಇವತ್ತು ಕೇಂದ್ರ ಸರ್ಕಾರ ನಮ್ಮ ನೆರವಿಗೆ ಬರಬೇಕು. ಅದು ಕೂಡ ಈ ರಾಮನ ಆಶೀರ್ವಾದ ನಮಗೆ ಆಗಬೇಕು ಅಂತ ವಿಚಾರದಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡೋದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ DK Shivakumar ಅವರು, ಮುಜರಾಯಿ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಇಡೀ ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ಬೇಕನ್ನುವಂತ ಏನ್ ಸೂಚನೆ ಕೊಟ್ಟಿವಿ, ಎಲ್ಲ ಕಡೆ ಮಾಡಕತ್ತೀವಿ. ಮುಜರಾಯಿ ದೇವಸ್ಥಾನದಲ್ಲಿ ಕೂಡ ಮಾಡತ್ತಾರ. ಅದಕ್ಕೆ ಅಯೋಧ್ಯೆಯಲ್ಲಿ ಆದ ನಡೆದ್ರೆ ನಾವು ನಮ್ಮ ಕ್ಷೇತ್ರದಲ್ಲಿ ಕೂಡ ಎಲ್ಲ ಕಡೆ ಮಾಡುವಂತ ಪ್ರಯತ್ನ ಮಾಡಿವಿ. ಅವರ ಆಶೀರ್ವಾದ ಸದಾ ನಮಗೂ ನಿಮಗೂ ಕೂಡ ಇರ್ಲಿ ಅನ್ನುವಂತ ಮಾತನ್ನು ಹೇಳಿ ನಮಗೆಲ್ಲರಿಗೂ ಮನಸ್ಸಿನ ನಾನು ಮಾತಾಡ್ಬೋದು.